ನಮಸ್ಕಾರ ಎಲ್ಲರಿಗೂ, infowithswathi ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ಸೊ ನಿಮ್ಗೆ ಗುಡ್ ನ್ಯೂಸ್, ದಿನಾಂಕ ಕೂಡ ಘೋಷಣೆ ಆಗಿದೆ. 12, 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ನಿಮ್ಗೆಲ್ಲ ಗೊತ್ತು 11ನೇ ಕಂತಿನ ಹಣ ಇವಾಗ ಕ್ಲಿಯರೆನ್ಸ್ ಆಗೋಗಿದೆ, ಎಲ್ಲರಿಗೂ ಜಮಾ ಆಗಿದೆ. ಯಾರಿಗೆಲ್ಲ ಜಮಾ ಆಗಿಲ್ಲ, ನಿಮಗೆ ಒಂದು ಸಮಸ್ಯೆ ಇದೆ. ಏನು ಸಮಸ್ಯೆ ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ನ ಇವಾಗ ಎಲ್ಲ ಕಡೆ ಕ್ಯಾನ್ಸಲೇಷನ್ ಮಾಡ್ಕೋತಾ ಬರ್ತಾ ಇದ್ದಾರೆ. ಪ್ರತಿನಿತ್ಯ ಇದ್ರ ಬಗ್ಗೆ ನಿಮಗೆ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಮೈಸೂರಲ್ಲಾಯ್ತು, ಚಿಕ್ಕಮಂಗ್ಳೂರಲ್ಲಾಯ್ತು, ಮಡಿಕೇರಿಯಲ್ಲಾಯ್ತು ಅಂತ ಹೇಳಿ ಪ್ರತಿನಿತ್ಯ ಲಕ್ಷ ಲಕ್ಷ ಗಟ್ಟಲೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಏನ್ ಕಾರಣ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಫೋರ್ಜರಿ ಡಾಕ್ಯುಮೆಂಟ್ಸು, ಇಲ್ಲಿಗಲ್ ಆಗಿ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರುವಂಥದ್ದು, ಈ ರೀತಿ GST ಪೇಯರ್ಗಳು, ಇಂಥವ್ರದ್ದೆಲ್ಲಾನು ಸಾರ್ಟ್ ಔಟ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಕ್ಯಾನ್ಸಲ್ ಮಾಡಾಗಿದೆ ಆಲ್ರೆಡಿ. ನಿಮ್ಮ ಹೆಸರು ಏನಾದ್ರೂ ಆ ರೇಷನ್ ಕಾರ್ಡ್ ಲಿಸ್ಟ್ ಅಲ್ಲಿ ಇದೆ ಅಂತ ಹೇಳಿದ್ರೆ ನಿಮ್ಗೆ ಸಹ ಗೃಹಲಕ್ಷ್ಮಿ ಯೋಜನೆ ಖಂಡಿತ 11ನೇ ಕಂತಿನ ಹಣದಿಂದನೇ ನಿಮ್ಗೂ ಸ್ಟಾಪ್ ಆಗಿರುತ್ತೆ. ಇನ್ನು ಮುಂದೆ ನಿಮ್ಗೆ ಹಣ ಬರೋದಿಲ್ಲ. ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಎಲ್ಲಿ ತಿಳ್ಕೊಬೇಕು ಅಂತ ಹೇಳಿದ್ರೆ, ಆಹಾರ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಕ್ಯಾನ್ಸಲ್ಡ್ ಲಿಸ್ಟ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಅಲ್ಲಿಗೆ ಹೋಗಿ ನೀವು ಚೆಕ್ ನ ಮಾಡ್ಬೋದು. ನಿಮ್ಮ ಜಿಲ್ಲೆ, ನಿಮ್ಮ ಊರು ಯಾವುದು, ಯಾವ ಇಯರ್ ನೀವು ಇವಾಗ 2024 ಅಲ್ಲಿ ಕ್ಯಾನ್ಸಲೇಷನ್ ಲಿಸ್ಟ್ ಸಿಗುತ್ತೆ. ಅಲ್ಲಿ ಹೋಗಿ ನಿಮ್ಮ ತಾಲೂಕು ಎಲ್ಲ ಹಾಕಿ ಚೆಕ್ ಮಾಡಿದ್ರೆ ಲಿಸ್ಟ್ ಇದೆಯಾ ಇಲ್ವಾ ನಿಮ್ದು ರೇಷನ್ ಕಾರ್ಡ್ ಅಂತ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಹಾಗೇನೆ ಇವಾಗ 12, 13ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ, ಏನು ಗೌರಿ ಗಣೇಶ ಹಬ್ಬಕ್ಕೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಆಲ್ರೆಡಿ ಗೌರಿ ಹಬ್ಬ, ನಾಳೆ ಗಣೇಶನ ಹಬ್ಬ. ಇನ್ನೂ ಸಹ 12, 13ನೇ ಕಂತಿನ ಹಣ ಯಾರ ಖಾತೆಗೂ ಕೂಡ ಜಮಾ ಆಗ್ಲಿಲ್ಲ. ಸೊ ಯಾಕೆ ಜಮಾ ಆಗ್ಲಿಲ್ಲ ಅಂತ ಕೇಳಿದ್ದು ಅಂತ ಮೀಡಿಯಾದವರಿಗೆ ಸಚಿವರು ಏನಂತ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಟೆಕ್ನಿಕಲ್ ಇಶ್ಯೂ ಅಂತ ಕೊಟ್ಟಿದ್ದಾರೆ. ಎಸ್, ಈ ಟೆಕ್ನಿಕಲ್ ಇಶ್ಯೂ ಅನ್ನೋದನ್ನ ಕೇಳಿ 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 ನಮ್ ಜನಕ್ಕಂತೂ ಬೇಜಾರಾಗೋಗ್ಬಿಟ್ಟಿರುತ್ತೆ, ನಮಗೂ ಹೇಳಿ ಬೇಜಾರಾಗೋಗಿರುತ್ತೆ. ಎವ್ರಿ ಸಿಂಗಲ್ ಟೈಮ್ ನೀವು ಕಮೆಂಟ್ನ ಹಾಕ್ತೀರಾ, ಮೇಡಮ್ ನೀವು ಹೇಳಿದ್ರಿ ಬರ್ಲಿಲ್ಲ, ನಮ್ಗಿನ್ನೂ ಬಂದಿಲ್ಲ, ನಮ್ಗಿನ್ನೂ ಬಂದಿಲ್ಲ ಅಂತ ಕಮೆಂಟ್ನ ಹಾಕ್ತೀರಾ. ಬಟ್ ನಮಗೂ ತಿಳಿದಿರುವಂತ ವಿಷಯನ ನಿಮಗೆ ಹೇಳ್ತಾ ಇರ್ತೀವಿ. ನನಗೆ ಅರ್ಥ ಆಗುತ್ತೆ ತುಂಬಾ ಜನಕ್ಕೆ ಬಂದಿಲ್ಲ, ಇದರಿಂದ ಬೇಸರ ಆಗಿದೆ ಅಂತ ಹೇಳಿ. ಸೊ ಈಗ ಗೌರಿ ಗಣೇಶ ಹಬ್ಬ ಕಳೆಯುತ್ತೆ, ಇನ್ನೇನು ನಾಳೆ ಗಣೇಶ ಹಬ್ಬ ಬಂದ್ರೆ ಆಗೋಯ್ತು. ಇನ್ನು ಯಾವಾಗ ಕೊಡ್ತಾರೆ ಅಂತ ಹೇಳಿದ್ರೆ ಇನ್ನ 5 ದಿನದ ಒಳಗೆ ನಿಮ್ಗೆ ಈ ಹಣ ಜಮಾ ಆಗುತ್ತೆ. ಸೊ ಹಬ್ಬ ಕಳೆದಿ ಬಹುಶೇಕಡ ನಿಮ್ಗೆ 15ನೇ ತಾರೀಕಿನ ಒಳಗೆ ನಿಮ್ಮೆಲ್ಲರ ಖಾತೆಗೂ 12, 13 ಎರಡು ಕಂತಿನ ಹಣ ನಿಮ್ಮ ಖಾತೆಗೆ ₹4,000 ಒಟ್ಟಿಗೆ ಜಮಾ ಆಗುತ್ತೆ. ಸೊ ಮುಂದಿನ ತಿಂಗಳಿಂದ ನಿಮ್ಗೆ ಕರೆಕ್ಟಾಗಿ ತಿಂಗಳ ತಿಂಗಳ 2-2 ಸಾವಿರ ಏನೇನಿತ್ತು ಅದನ್ನ ಕೊಡ್ತಾ ಬರ್ತಾರೆ. ಈಗ ಒಂದು ಸ್ವಲ್ಪ ನಿಮ್ಗೆ ಆಚೆ ಈಚೆ ಆಗಬಹುದು, ಬಟ್ ಇನ್ನು 5 ದಿನಗಳಲ್ಲಿ ನಿಮಗೆ ₹4,000 12, 13ನೇ ಕಂತಿನ ಹಣ ಏನ್ ಬರಬೇಕು, ಈ ಹಣ ಖಂಡಿತ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಸೊ ತಲೆ ಕೆಡ್ಸ್ಕೋಬೇಡಿ. ಆಮೇಲೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಿರುತ್ತೆ ನೀವೇನಾದ್ರೂ ಇಲ್ಲಿಗಲ್ ಆಗಿ ಡಾಕ್ಯುಮೆಂಟ್ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ. ಸೊ ಪದೇ ಪದೇ ಕಮೆಂಟ್ಗಳನ್ನ ಹಾಕ್ಬೇಡಿ ಬಂದಿಲ್ಲ ಬಂದಿಲ್ಲ ಅಂತ. ನಿಜವಾಗ್ಲೂ ನೀವು BPL card holders ಆಗಿದ್ರೆ ಖಂಡಿತ ಹಾಕಿ, ಬೇಜಾರಿಲ್ಲ. ಬಟ್ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿ ಕಮೆಂಟ್ನ ಹಾಕಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ನಿಮ್ಗೆಲ್ಲರಿಗೂ ಏನಾದರೂ ಹಣ ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ, ನಿಮ್ಮ ಜಿಲ್ಲೆನೂ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.